ಗುಡ್ ಮಾರ್ನಿಂಗ್ ದೋಸ್ತ, ಎಲ್ಲರೂ ಹೆಂಗಿದ್ರಿ? ಮಸ್ತ್ ಅನ್ಕೋತೀನಿ, ನಾನು ಮಸ್ತ್ ಇದೀನಿ. ಸೊ ಈಗ ಟೈಮ್ ಆಗೈತೆ ರೀ, 7 ಆಗೈತಿ. ಆ್ಯಕ್ಚುಲಿ 7ಕ್ಕೆ ಇವತ್ತು ಹೋಗ್ಬೇಕು ಅನ್ಕೊಂಡಿದ್ವಿ, ಗಾಣಗಾಪುರ ಹೊಂಟೀವಿ. ನಿನ್ನೆ ತುಳಜಾಪುರ ಹೋಗಿದ್ದೀವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿನ್ನೆ ತುಳಜಾಪುರದಿಂದ ಗಾಣಗಾಪುರ ಮುಗಿಸ್ಬೇಕಂತ ಅನ್ಕೊಂಡಿದ್ವಿ. ಅಲ್ಲಿನೇ ಇತ್ರಿ. ಅಂದ್ರೆ ತುಳಜಾಪುರದಿಂದ ಅಕ್ಕಲ್ಕೋಟೆ ಹೋಗೋ ರೋಡಿಗೆ ಇತ್ತು, ಅಕ್ಕಲ್ಕೋಟೆ ಹೋಗಿ ಮುಗಿಸ್ಕೊಂಡು ಬಂದೇವಿ. ಬಟ್ ಭಾಳ ಡಿಸ್ಟೆನ್ಸ್ ಭಾಳ ಕವರ್ ಮಾಡೋಕ್ಕಾಗತ್ತೆ, ಪಪ್ಪ ತ್ರಾಸ ಆಗತ್ತೆ ಅಂತ ಅನ್ಕೊಂಡು ಏನು ವಿಚಾರ ಮಾಡಿದ್ವಿ, ಬೇಡ ಇವತ್ತೊಂದು ದಿವಸ ಬಂದು ರೆಸ್ಟ್ ಮಾಡಿ ನಾಳೆ ಹೋಗೋಣ ಅಂತ ಅನ್ಕೊಂಡಿವಿ. ಸೊ ನಿನ್ನೆ ಬಂದು ರೆಸ್ಟ್ ಮಾಡಿದ್ವಿ, ಇವತ್ತು ಹೊಂಟೇವಿ. ನೋಡ್ರಿ ಬೆಳಿಗ್ಗೆ ಎಷ್ಟು ಮಸ್ತ್ ಅನ್ಸುತ್ತೆ, ಪಕ್ಷಿಗಳು ಸೌಂಡ್ ನೋಡ್ರಿ ಹೆಂಗೆ ಬರೋದು ಎಳ್ಸಿರ್ಬೇಕಲ್ಲ, ಮಸ್ತ್ ಅನ್ಸುತ್ತೆ ರೀ. ಸೊ ಈಗೆಲ್ಲ ರೆಡಿ ಆಗತ್ತಾರೆ, ರೆಡಿಯಾಗಿ ಹೋಗೋಣ ಅಂತ ಪಟ್ ಅಂತ ಹೇಳಿ. ಆ್ಯಕ್ಚುಲಿ 7ಕ್ಕೆ ಬಿಡ್ಬೇಕಂತಿದ್ದೀವಿ, ರೆಡಿ 7 ಆಯ್ತು. ಸೊ ಇನ್ನೂ ರೆಡಿ ಆಗಕ್ಕೆ ಇನ್ನೊಂದು 2 ತಾಸು ಹೋಗುತ್ತೆ ಅನ್ಸುತ್ತೆ ನಮ್ದು. ಸೊ ಪಟ್ಟ ಪಟ್ಟ ಜಳಕ ಮಾಡಿ ಹೋಗೋಣ. ಆಲ್ಮೋಸ್ಟ್ ಎಲ್ಲರೂ ಎದ್ದು ಕೂತಾರೆ. ಈಕೆ ಎದ್ದು ಕೂತಾಳೆ, ಈಕೆ ಇನ್ನೂ ಫ್ರೆಶ್ ಇಲ್ಲ, ರೆಡಿ ಇಲ್ಲ.
4 ಗಂಟೆ.
ಆದ್ರೂ ರೆಡಿ ಇಲ್ಲ, ಎಲ್ಲರೂ ಕೂತಾರೆ.
ಇನ್ನ ನೀವೇ ರೆಡಿ ಇಲ್ಲ, ಅದಕ್ಕೆ ನಾನು ರೆಡಿ.
ಆಯ್ತು ನೋಡ್ರಪ್ಪ, ಇನ್ನೊಂದು ಹೋಗೋಣ. ಕಾಕನ ಎದ್ದು ಕೂತಾರೆ.
A few minutes later.
Ready ಆದ್ಮೇಲೆ ಹಿಂಗೆ ಸೆಲ್ಫಿ ತಕೊಂಡ್ ಕೂತ್ ಬಿಡ್ತಾರೆ. ಆಯ್ತ್ರಪ್ಪ, ರೆಡಿ ಆಗಿವಿ, ಗಾಡಿ ಸ್ವಲ್ಪ ವೇಟ್ ಮಾಡತ್ತೀವಿ. ಗಾಡಿ ಬಂದ್ಮ್ಯಾಗ ಎಲ್ಲಾರು ಹೋಗ್ಬಿಡೋದು. ಬಂತು, ಚಲೋ ಬಂತ ಫೋಟೋ.
ನೋಡ, ಮತ್ತೆ ಒಂದು ಫೋಟೋ. ಕ್ಯಾಮ್ರಾ ಮಸ್ತ್ ಐತಿ.
ಮಸ್ತ್ ಬಂತು.
ಇವ್ರದೊಂದು ಫೋಟೋ ಹೊಡಿತೀನಿ.
ಫುಲ್ ಕಾಕ ಟಾಪ್ ರೆಡಿ ಆಗ್ಬಿಟ್ರೆ. ಸಿಂಗಲ್.
ನೋಡಿ ಇಲ್ಲಿ ಹೆಂಗ್ ಬಂತು. ಮಸ್ತ್ ಬಂತ್ಲಾ? ನೋಡ್ರಿ ಇಲ್ಲಿ ಹೆಂಗ್ ಬಂತು.
ಆಕ್ಚುಲಿ ಅಣ್ಣ ಅವಾಗ ಹೇಳಿದ್ರಿ 7ಕ್ಕೆ ಫೋನ್ ಹಚ್ಚಿದ, ಬರ್ಲೇನ್ರಿ ಅಂತೇಳಿ. ನಮ್ದು ಇನ್ನೂ ಯಾರು ರೆಡಿ ಆಗಿರ್ಲಿಲ್ಲ. ಇರ ಅಣ್ಣ ನಾ ಫೋನ್ ಮಾಡ್ತೀನಿ ಅಂತಂದೆ. ಸೊ ಈಗ ನಾವು ರೆಡಿ ಆಗಿವಿ. ಎಷ್ಟಾದ ಟೈಮ್? 8:30 ಆಗಕ್ಕೆ ಬಂತ್ರಿಪ್ಪ. 7:30 ಅಂದಿದ್ದೀವಿ, 8:30 ಆತು. ಒಂದು ತಾಸು ಲೇಟ್ ಆತು ನೋಡ್ರಿ ನಮ್ದು.
Few moments later.
ಆಯ್ತಪ್ಪ, ಅಣ್ಣ ಬಂದ್ರೆ ನಾವು ಹೋಗೋಣ, ಕಿಲಿ ಹಾಕೊಂಡು ಹೋಗೋಣ.
आई राधे उदय उदय सदानंदीचे उदय, आई राधे उदय उदय सदानंदीचे उदय.
ಉದೇ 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 ನೋಡ್ರಪ್ಪ.
Later.
ಸೊ ಇಲ್ಲಿ ನಾಷ್ಟ ಮಾಡಕ್ ನಿಂತೇವಿ, ಈ ನಾಷ್ಟ ಮಾಡ್ಕೊಂಡು ಹೋಗೋಣ ಅಂತ ಬಂದು ಕುಂತೀವ್ರಪ್ಪ ಹೋಟೆಲ್.
ನಾ ಇಲ್ಲಿ ಕೂತೀನಿ, ನನ್ ತೋರಿಸ್ ಫಸ್ಟ್.
ಈಕಿ ಇಲ್ಲಿ ಕೂತಾಳ ನೋಡ್ರಪ್ಪ. ಹಂಗೆ ನೀವು ಮಾತಾಡೋದು ಕೇಳಿಸೋದಿಲ್ಲ, ಅದು ನೀವು ಮಾತಾಡೋದು ಕೇಳಿಸೋದೇ ಇಲ್ಲ.
ಮೈಕ್ ತಗೊಂಬಂದಿಲ್ಲ ನಾನು.
ಎರಡು ಇಡ್ಲಿ, ಎರಡು ಇಡ್ಲಿ ಒಂದು ವಡ ಕೊಡ್ತಾರ.
ನಾನು ಹೇಳಿ,
ಹಾಂ ಹೇಳ.
ಈ ಚಟ್ನಿ ಮತ್ತೆ ಸಾಂಬಾರ್ ಮಸ್ತ್ ಮಾಡಿರ್ತಾರೆ. ಮಸ್ತ್ ಬಾತ್.
ಇಲ್ಲಿ ನಮ್ದು ಬತ್ತರಿಪ್ಪ ನೋಡ್ರಿ, ಮಸ್ತ್ ತಗೊಂಡ್ ಮತ್ತೆ ನಮ್ಮ ಕಾಕನ ವಿಡಿಯೋ ಮಾಡ್ಕೊಳಕತ್ತ ಊಟ ಮಾಡೋದು.
ಸೇಮ್ ಸೇಮ್.
ಅವ್ರಿಗೂ ನಮ್ಮ ನೋಡೋರ್ಗು ಫುಲ್ vlog ಮಾಡ್ಬೇಕನ್ಸ ಅನ್ಸುತ್ತೆ. ನೋಡ್ರಪ್ಪ, ಮಸ್ತ್ ಟಿಫನ್ ಆತ. ಈಗ ಸೀದಾ ಗಣಗಾಪುರ್ಗೆ ಹೋಗಿ ನಿಂದ್ರು, ಮತ್ತೆ ಅಲ್ಲಿವರೆಗೂ ಸ್ಟಾಪ್ ಇಲ್ಲ, ಈಗ ಸೀದಾ ಗಣಗಾಪುರ್ಗೆ. ಈಗ ರಾಜ್ ಕಮಲ್
ಕಮಲ್ಲನ ನಾ ನೋಡಿ ಇಲ್ಕಿ.
ए सर्कस करू ना, करू ना सर्कस ग संजिका.
ಹಾಂ ಹೋಗೋಣ ತವ್ರಿ, ಸಂಜೆಗೆ ಹೋಗೋಣಂತ.
ಹಾ, ಸಂಜಿಗ್ ಹೋಗೋಣಂತ.
ಸರ್ಕಸ್ ಐತು ಹೋಗೈತೆ, ಯಾರಿಗೆ ಗೊತ್ತಿರಪ್ಪ ಸರ್ಕಸ್.
ಏ, ನೀನೇ ಹೋಗಿದ್ವಿ ನಾವು ಹೊರಗ ಹೋದಾಗ ಗೊತ್ತಾಗಿಲ್ಲ.
ಹಾ, ನಿನ್ನೆ ಬಂದಿದ್ರೆ ಮಸ್ತ್ ಆಗ್ತಿತ್ತು.
ಇವ್ ಹೇಳೇ ಇಲ್ಲ ನೋಡ.
ನಾನು ಈಗ ನೋಡಿ, ನನಗೆ ಏನು ಗೊತ್ತಿತ್ತು, ನಾ ಇಲ್ಲಿ ನೋಡಿ ನೆನಪು ಬಂತು ನನಗೆ, ಹೌದು ಸರ್ಕಸ್ ಐತಪ್ಪ ಅಂತ ಹೇಳಿ ಬಂದಿದ್ದು ಗೊತ್ತಿಲ್ಲ ನನಗೆ.
आला ना आता काय करायचं?
ಏ, ಮನೆ ಈ ಕಡೆ ಹಶ್ ಬಂದಿದ್ವಿಲ್ಲ ಅವತ್ತು, ಇದ್ದಿದ್ದಿಲ್ಲ ಅದು.
ಈ ಕಡೆ ಹಾಸಿ ಬಂದಿದ್ವಿ,
तेच बोले
ಅವತ್ತು ನೋಡ್.
ನೋಡಿಲ್ಲ ನಾವು. ಬಂದಿದ್ದೆ ಹಿಂಗೆ ಹೋಗ್ಬೇಕಂತ ನಿನ್ನೆ ಹಿಂಗೆ ಹೋಗಿದ್ದೀವಿ, ಬಟ್ ನೋಡಿಲ್ಲ ನಾವು.
चूज मॅप मॅप करा, हा मॅप करा.
ಈಗ ಕಾಣತ್ತದ.
Few moments later.
Karnataka Gulbarga ಜಿಲ್ಲೆದಲ್ಲಿ ಇದು, ಅಲ್ಲಿ ಇರೋದು ಗಾಣಗಾಪುರ.
ಹೌದು.
13-14 ಲೀಟ್ರ್ ಹೋಗ್ತೈತೆ ನೋಡ್ಲಿ ಇದು. 13 ಲೀಟ್ರ್ ಹಿಡಿತೈತಿ.
ನನ್ ತೋರ್ಸ್ ಫಸ್ಟ್. ಗಾಣಗಾಪುರಿ ಹೊಂಟೇವ್ ನಾವು.
1 hour later.
ಆದ್ರಪ್ಪ ಬಂದೇವಿ ಗಣಗಾಪುರಕ್ಕೆ, ಜಸ್ಟ್ ರೀಚ್ ಆದೀವಿ. ಇನ್ನು ಇಲ್ಲೇ ಮುಂದೆ ಐತಿ ಗುಡಿ ಗಾಣಗಾಪುರ, ಇಲ್ಲಿ ನೋಡತ್ರಿಬೋದು ಗುಡಿ ಹೆಂಗೈತೆ ಅಂತ ಹೇಳಿ. ಸೊ ಆ್ಯಕ್ಚುಲಿ ನಂದು ಫಸ್ಟ್ ಟೈಮ್ ರೀ, ಸಣ್ಣ ಇದ್ದಾಗ ಬಂದಿದ್ದೆ, ಬಟ್ ಅವಾಗಿಂದ ಏನೂ ನೆನಪಿಲ್ಲ. ಹಾಂ ಹಾಂ, ಎಲ್ಲಿದ್ರಿ ಗುಡಿ ಇದೆ? ಒಳಗೈತಲ್ಲ, ಐತನ್ರಿ ಗುಡಿ? ನಾ ಇದೇ ಗುಡಿ ಐತೆ ಅನ್ಕೊಳಕತ್ತೀನಿ ನಾನು. ಅದೇ ಅಂದೆ ಮುಂದೆ ಐತಂದ್ರಿಪ್ಪ ಗುಡಿ.
ಅಂಕ ಊದ್ಲಿಕತ್ತಾರ ನೋಡೋರಲ್ಲಿ.
ಶಂಕ ತೊಗೊಳಕತ್ತಾರ, ಶಂಕ ಊದಾತಾರ. ಚಾ ತೊಗೊಂಬ್ರಿ ನಡ್ರಿ, ಎಲ್ಲಿ ತೊಗೊಂಬ? ಮತ್ತ ಇಲ್ಲೇ ಇರ್ಬೇಕ್ರಿ ಚಾ. ಚಾ ಇಲ್ಲೇ ಇರ್ಬೋದು. ಇಲ್ಲಿ ಇಲ್ಲಿ ರೀ, ಇಲ್ಲಿ ಕೂಲ್ ಡ್ರಿಂಕ್ಸ್ ಅದಾವ್ರಿ, ಬರೀ ಚಾ ಇಲ್ಲ ಇರ್ಬೇಕು.
ಹಾ ಹಾ
ಎಳ್ನೀರು ಕುಡಿಮ್ ಬರ್ರಿ, ಇಲ್ಲಂದ್ರ
ಹಾ, 50 ರೂಪಾಯಿ ಅಂತ ಕಡೆ.
20 ರೂಪಾಯಿ ಒಂದು ಹಾಕತ್ತಾರಪ್ಪ ಎಳ್ನೀರು. ನಮ್ಮ ಮನೆ ಕಡೆ 30 ರೂಪಾಯಿ ಅದಾವ ಇಲ್ಲಿ.
ನಮ್ ನೋಡೋಣ ಹಂಗ ತನ್ ಬರ್ರಿ.
ಮತ್ತೆ ಆಬ್ವಿಯಸ್ಲಿ ಗುಡಿ ಅಂದ್ಮೇಲೆ ಸ್ವಲ್ಪ ಜಾಸ್ತಿ ಹೋದ್ರಿ ಅವ್ರ.
ಹಾ, ಕೂಲ್ ಡ್ರಿಂಕ್ಸ್ ನಿಮ್ಮ ಏನಂತಾರ ನೈ ಪೀತ್.
ಮುಂದೆ ಇದು ಗುಡಿ ಹಂಗೆ ಎಲ್ಲ ಸ್ಟ್ರಾಂಗ್ ನೋಡೋಕ್ ಸಿಗ್ತೈತಿ. ಭಾಳ ಕೇಳಿದ್ರಿ ಗುಡಿ ಬಗ್ಗೆ, ಸೊ ಮುಂದೊಮ್ಮೆ ಹೇಳ್ತೇನಂತ. ಬರ್ಬೇಕಾದ್ರೂ ಸ್ಟೋರಿ ಕೇಳ್ಕೊತ ಬಂದೆ, ಏನೈತಿ ಏನಿಲ್ಲ ನೋಡು ಮತ್ತೆ ಇವತ್ತು. ಸೊ ಸ್ಪೆಷಲಿ ಆರತಿಗೆ ಅಟೆಂಡ್ ಆಗ್ಬೇಕಂತಾರೆ, ಆರತಿ ನೋಡುವಂಗ ಇರ್ತೈತಂತ. ಈಗ 12ಕ್ಕೇನೋ ಆರತಿ ಇರ್ತೈತಂತ ಅನ್ಸತ್ ಮೋಸ್ಟ್ಲಿ, ನೋಡ್ಬೇಕ್ರಿ. ಆರತಿ ಸಿಕ್ತಪ್ಪ ಅಂದ್ರೆ ಚಲೋ ಐತಿ. 12ಕ್ಕೆ ಇರ್ಬೋದು ಮೋಸ್ಟ್ಲಿ, ನೋಡೋಣ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಗೂ ತೋರಿಸ್ತೀನಿ. ಗೊತ್ತಿರ್ಬೋದು ಅಂತ ಅನ್ಕೋತೀನಿ ಭಾಳ ಮಂದಿಗೆ ಯಾರು ಇಲ್ಲಿ ನಿಯರ್ ಇದ್ರಿ. ಸೊ ಇಲ್ಲಿ ನೋಡ್ರಿ, ನಿಮಗೆ ಬರ್ಬೇಕಾದ್ರೆ ನೀವು ಇದು ಆಕ್ಚುಲಿ ಗುಲ್ಬರ್ಗಾ ಜಿಲ್ಲೆ ಒಳಗೆ ಬರ್ತೈತಿ.
ನಮ್ನೇ ಬಿಟ್ಟು ಹೊಂಟ್ಬಿಟ್ಟಾನು ಮುಂದೆ, ನಮ್ನೇ ಬಿಟ್ಟು ಹೊಂಟ್ಬಿಟ್ಟ.
ನೀವು ಬರ್ಬೇಕಂದ್ರೆ ಸಪೋಸ್ ನೀವು ಅಕ್ಕಲ್ಕೋಟೆ ಬಂದಿರ್ತೀರಿ, ಅಕ್ಕಲ್ಕೋಟೆ ನೀವು ಬರ್ಬೋದು.
ಇಲ್ಲಿ ನೋಡಿಲ್ಲಿ.
ಫುಲ್ ರಶ್ ಇರ್ಲ ಇಲ್ಲಿ. ಏನು ಅಡ್ಗೆ ಸಾಮಾನ್ ತಗೋದಿ
ಇಲ್ಲಪ್ಪ, ಆಟಕಿ ಸಾಮಾನ್ ಯಾಕೆ ತಗೊಲಿ?
ಮತ್ತೆ?
ಬ್ಯಾಡ್ರಿಪ್ಪ, ಹೂವ ಬೇಡ. ಅದು ಪ್ಲಾಸ್ಟಿಕ್ ಹೂವ ಎಲ್ಲಾ ಕಡೆ ಕುಲ್ಲಿಗೆ ಸಿಕ್ಕೋತದ.
ಎಲ್ಲಿ ಹೋಗೋ ಮತ್ತೆ ಹೋಟೆಲ್ ಐತಿ, ಬಂದೀವಿ ನೋಡ್ರಿ.
ಇಲ್ರಿಪ್ಪ,
ಚಾ ಸಿಗ್ಪ, ಚಾ ತಗೊಳ್ಳೋಣ. ಫುಲ್ ರಶ್ ಐತಿ, ಅನ್ನೋತ್ ರಶ್ ಐತಿ.
ಅದಕ್ಕೆ ಹೊಂಟೀನಿ ನಾನು ಥೋಡಾ.
ಏ ಕುಡ್ಬಾ, ಇಲ್ಲೇ ಕುಡ್ಬಾ.
ಹಾ.
ನಮ್ ಚಾ ಬಂತ, ಚಾ ಕುಡೋಣ ಅಂತ ಚಾ ತಗೊಂಡಿದೀವಿ. ಚಾ ಕುಡಿದು ಹೋಗೋಣ. ಓಕೆ, ಸೊ ಇದೆ ನೋಡ್ರಿಪ್ಪ ಗುಡಿ. ಇಲ್ಲಿ ಗುಡಿ ಐತಿ, ಇದೆ ಅಲ್ರಿ ಮೇನ್ ಗುಡಿ, ಗುಡಿ ಐತಿ. ಸೊ ಆ್ಯಕ್ಚುಲಿ ರೀ ನಿಮ್ಗೆ ಇಲ್ಲಿ ಬರಕ್ಕೆ ಸಪೋಸ್ ನೀವು ಇಲ್ಲಿ ಅಕ್ಕಲ್ಕೋಟೆ ಬಂದ್ರೆ ಅನ್ಕೋರಿ, ಅಕ್ಕಲ್ಕೋಟಿಂದ ಇಲ್ಲಿ ನಿಮ್ಗೆ ಆಟೋನೇ ಸಿಗ್ತಾವ. 100-150 ರೂಪಾಯಿ ತಗೋತಾರೆ. ಅಕ್ಕಲ್ಕೋಟಿಂದ ಬರ್ಬೋದು. ಆ್ಯಕ್ಚುಲಿ ನಾವು ನಿನ್ನೆ ತುಳಜಾಪುರಕ್ಕೆ ಬಂದಿದ್ರಿ. ಸೊ ತುಳಜಾಪುರಿಂದ ಅಕ್ಕಲ್ಕೋಟೆಗೂ ಬಂದಿದ್ವಿ. ಇಲ್ಲಿ ಬರ್ಬೋದು ಇತ್ತು, ಬಟ್ ಮತ್ತೆ ಭಾಳ ಲೇಟ್ ಆಗತ್ತೆ, ಮತ್ತು ಟ್ರಾವೆಲಿಂಗ್ ಭಾಳ ಆಗತ್ತೆ, ಪಪ್ಪಾಗ ಭಾಳ ತ್ರಾಸ ಆಗತ್ತೆ ಅನ್ಕೊಂಡೆ. ಸೊ ಏನು ಮಾಡಿದ್ವಿ, ಒಂದು ದಿವಸ ರೆಸ್ಟ್ ತೊಗೊಳ್ಳೋಣ ಅಂತ ಹೇಳಿ ಮನೆ ಹೋಗಿ ಮತ್ತೆ ರೆಸ್ಟ್ ತೊಗೊಂಡು ಇವತ್ತು ಮತ್ತೆ ಬಂದಿವಿ. ಸೊ ಸಪೋಸ್ ನೀವೇನಾದರೂ ಇಲ್ಲಿ ತುಳಜಾಪುರ ಬಂದಿರಪ್ಪ, ನೀವು ಒಂದ್ ಒಳಗೆ ಮುಗಿಸ್ಬೋದು. ತುಳಜಾಪುರಿಂದ ಇಲ್ಲಿ ಅಕ್ಕಲ್ಕೋಟೆ ನಿಮ್ಗೆ ಒಂದು 80 ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಮತ್ತೆ ಇಲ್ಲಿ ಒಂದು 2 ತಾಸು ಆಗುತ್ತೆ. ಸೊ ಇಲ್ಲಿ ನೀವು ಬರ್ಬೋದು.
ಬಿಡೋಣ್ರಿಪ್ಪ, ಎಲ್ಲ ಚಪ್ಪಲ್ ಬಿಡೋದೈತಿ, ಇಲ್ಲಿ ಚಪ್ಪಲ್ ಬಿಟ್ಟು ಹೋಗೋಣತ್ತ. ಎಲ್ಲಾರು ಲೇಟ್ ಬಿಡ್ರಪ್ಪ.
ठेवा हो तुम्ही पण.
ಇಲ್ಲ
ನಂಗೂ
ಹಚ್ಚರಪ್ಪ, ಹಚ್ಕೋ, ನೀನು ಹಚ್ಕೋ. ಎಲ್ಲ ಹಚ್ತಾರ ನೋಡ್. ಚಲೋ ಗೊತ್ತು, ಚಲೋ ಅನ್ಸದ. ಚಲೋ ಅನ್ಸದ ಅನ್ಸತ್. ಗದ್ಲಿದ್ದಂಗೆ ಐತ್ರಪ್ಪ, ಫುಲ್ ಮಸ್ತ್ ಗದ್ಲಿದ್ದಂಗೆ ಐತಿ. ಇವತ್ತು ಬೇರೆ ಗುರುವಾರ ಅಲ್ಲ, ಸೊ ಹಂಗಾಗಿ ಇವತ್ತು ಸ್ವಲ್ಪ ಗದ್ಲಿ ಇರ್ತೈತೆ, ಫುಲ್ ರಶ್ ಇರ್ತೈತಿ ಇವತ್ತು. ನೋಡ್ರಿ ಇದು ಗುಡಿ ಹೆಂಗೈತೆ, ಫುಲ್ ಗುಡಿ ಐತಿ, ಎಲ್ಲ ಮಂದಿ ಕೂತಾರೆ. ಸೊ ನೋಡ್ರಿ ಇದು ಹೆಂಗೈತಿ ಗುಡಿ. ಸೊ ಪೂಜೆ ಟೈಮ್ ನೋಡ್ಬೇಕ್ರಿ. ಸೊ ಇಲ್ಲಿ ಐತೆ ಗುಡಿ, ಕಡೆ ಐತಿ ಇವತ್ತು ಫುಲ್ ಮಸ್ತ್ ರಶ್ ಐತಿ. ಸೊ ಆಕ್ಚುಲಿ ದರ್ಶನಕ್ಕೆ ಹಿಂಗೆ ಹೋಗೋದಂತ್ರಿ, ಇಲ್ಲಿಂದಿಲ್ಲ ನಿಮ್ಗೆ ಇಲ್ಲೊಂದು ದಾರಿ ಸಿಗುತ್ತೆ, ಇಲ್ಲಿಂದ ದರ್ಶನಕ್ಕೆ ಹೋಗೋದಂತ. ಸೊ ಇಲ್ಲಿಂದ ಹೋಗೋಣ ನೋಡ್ರಿ ದರ್ಶನಕ್ಕೆ, ಈ ಕಡೆಯಿಂದ ಹೋಗ್ಬೇಕ. ಸೊ ಇಲ್ಲಿ ನೋಡ್ರಿ ಪೂಜಾ ಸಾಲ ಐತಿ, ಇಲ್ಲಿಂದ ಹೊಳೆ ಹಚ್ಬೇಕು, ಗೇಟ್ ನಂಬರ್ 1. ಕಾಕ ಈ ಕಡೆ ಆ ಕಡೆ ಏನ್ರಿ? ಹಾ, ಈ ಕಡೆಯಿಂದ ಹೋಗ್ಬೇಕಂತ, ಇಲ್ಲಿಂದ ದರ್ಶನಕ್ಕೆ ಹೋಗೋದು. ಹೋಗೋದೈತ್ರಿ. ದರ್ಶನ ನಿಮಗ ಫ್ರೀ ದರ್ಶನ ಬೇಕಂದ್ರೆ ಇಲ್ಲಿ ಬರ್ಬೇಕ್ರಿ, ಇಲ್ಲಿಂದ ಲೈನ್ ಹಚ್ಬೇಕ. ಇಲ್ಲ 100 ರೂಪಾಯಿ ಕೊಟ್ರಿ ನಿಮ್ಗೆ ಡೈರೆಕ್ಟ್ ದರ್ಶನ ಆಗುತ್ತೆ. ಒಬ್ರಿಗೆ 100 ರೂಪಾಯಿ ಟಿಕೆಟ್. ಇಲ್ಲಿ ನೀವು ಫ್ರೀ ಒಳಗಂದ್ರೆ ಇಲ್ಲಿ ಬರೋದ್ರಿ. ಹೇಳ್ರಿ ಒಂದ್ ಸ್ವಲ್ಪ ಹೊತ್ತು ನಿಂದ್ರು ಮತ್ತೆ ಈ ಐತಿ ಲೈನ್
ಹಾ, 4 ಗಂಟೆ, ಇದು 4 ಗಂಟೆ ಮಟ ಐತಂತಲ್ರಿ.
ಗದ್ಲ ನೋಡ್ರಿ ಯಾವ ಫ್ರೀ ಐತಿ. ಏನಾಗಲ್ಲ, ಒಂದ್ ಅರ್ಧ ತಾಸು ನಿಂದ್ರು ಮತ್ತೆ ಒಂದ್ ತಾಸು ಆಗತ್ತೆ ಭಾಳ ಆದ್ರೆ ಒಂದ್ ತಾಸು ಆಗ್ತಿರ್ಬೋದು.
4 ಗಂಟೆ ಮಟ ಐತಂತದೇನ?
ಒಂದ್ ತಾಸು 2 ತಾಸು ವೇಟ್ ಮಾಡಿ ಹೋಗೋಣ. ನೋಡ್ರಿ ಯಾವ ಪ್ರಗದ್ಲ ಐತಿ, ಫುಲ್ ಅನಾಹುತ ಗದ್ಲ ಐತ್ರಪ್ಪ. ಸೊ ಏನ್ ಡಿಸೈಡ್ ಮಾಡಿದ್ವಿ ಅಂದ್ರೆ ಸುಮ್ಮನೆ ಕಡೆಯಿಂದ ಹೋಗ್ಬೇಕಂತ ವಿಚಾರ ಮಾಡಿ ಈಗ ಕೆಳಗೆ ಹೋಗೋಣ. ಮೊದಲು ಆರತಿ ಮುಗಿಸ್ಕೊಂಡ್ರಿ, ಆರತಿ 12ಕ್ಕೆ ಸ್ಟಾರ್ಟ್ ಆಗುತ್ತೆ. ಮೇನ್ ಆರತಿ ನೋಡುವಂಗ ಐತಿ. ಸೊ ಮೊದಲು ಏನ್ ಮಾಡುವ, ಆರತಿ ನೋಡ್ಕೊಳಮು. ಆರತಿ ನೋಡ್ಕೊಂಡಾದ ನಂತರ ಮತ್ತೆ ದರ್ಶನ ತಗೊಂಡ್ರ ಆಯ್ತು, ನೋಡೋಣ ಹೆಂಗಾಗತ್ತ ಅಂತ ಹೇಳಿ. ಮೇನ್ ಅಲ್ಲಿ ಬಂದಿದ್ದ ಆರತಿ ನೋಡಕ್ ಬಂದಿದೀವಿ. ಸೊ 12ಕ್ಕೆ ಆರತಿ ಸ್ಟಾರ್ಟ್ ಆಗತ್ತಂತ, ಆರತಿ ನೋಡೋಣ್ರಿ ಮೊದಲು. ಅಲ್ಲಿ ಮಮ್ಮಿ ಪಪ್ಪ ಅಲ್ಲಿ ಸಿಕ್ಕೊಂಡ್ರ ಅವ್ರ ಬರೋ ಮಟ್ಟ ವೇಟ್ ಮಾಡತ್ತೀವಿ. ನೋಡ್ರಿ ಗದ್ಲ ನೋಡ್ರಿ ಯಾವ ಪರಿ ಐತಿ, ಯಾವ್ದು ಗದ್ಲ ಐತಿ ನೋಡ್ರಪ್ಪ. ಈಗ ನಾವು ಡೈರೆಕ್ಟ್ ದರ್ಶನ ಮಾಡಕ್ ಹೊಂಟೇವಿ. ಸೊ ಇಲ್ಲಿಂದ ಡೈರೆಕ್ಟ್ ದರ್ಶನ ಆಗತ್ತಂತ. ಪಟ್ಟದ ಬರಾಕ್ ರೆಡಿ ನೋಡ್ರಿ, ಅವ್ರು ಹೆಂಗ ಲೇಟ್ ಮಾಡ್ಕೋತ ಕೊಡ್ತಾರ, ಜಲ್ದಿ ಬಾ ಅಂತಂದ್ರ ಏನ್ ಮಾಡ್ತೀರಿ. ಇಲ್ಲಿ ಆರತಿ ಸಲ ಕೂತಾರ ನೋಡ್ರಿ ಈಗೆಲ್ಲ. ಇಲ್ಲ ಆರತಿ ಭೈ, ಆರತಿ ಆಗತ್ತೆ ನೀ
10 ನಿಮಿಷ ಆರತಿ.
10 ನಿಮಿಷ ಒಳಗ.
ನೋಡ್ರಿ ಅದು ನೋಡ್ರಿ ಹೆಂಗೈತಿ. ಡೈರೆಕ್ಟ್ ಆರ್ತಿ ದರ್ಶನ ತಗೊಂಡ್ವಿ. ಸೊ ಡೈರೆಕ್ಟ್ ಹೋಗೋಣ ಅಂತ, ಯಾಕಂದ್ರೆ ಭಾಳ ಲೇಟ್ ಆಗ್ತಿತ್ರಿ. ಸ್ಪೆಷಲ್ ಗುರುವಾರ ಅಲ್ಲ, ಹಂಗಾಗಿ ಗದ್ಲಿರ್ತೈತಿ. ಇಲ್ಲಿ ಬಂದೇವ್ರಿ ನೋಡಿ ಡೈರೆಕ್ಟ್ ಆಗಿ. ಇಲ್ಲಿನೂ ಗದ್ಲ ಐತ್ರಿಪ್ಪ, ಇಲ್ಲಿನೂ ಮಸ್ತ್ ಚಲೋನೇ ಗದ್ಲ ಐತಿ. ಆಯ್ತ್ರಪ್ಪ, ಸ್ಟಾರ್ಟ್ ಆತ, ಪೂಜೆ ಸ್ಟಾರ್ಟ್ ಆತ. ಸೊ ಮೇನ್ ಅದ ನೋಡೋದು ನಾವು ಮುಂದೆ, ಬಟ್ ನಾವ್ ಇಲ್ಲಿ ಬಂದಿದ್ದೇವೆ ಈಗ ಎಲ್ಲ ಚಾಲೂ ಆಗೈತಿ. ಸೊ ಏನ್ ಮಾಡಕ್ ಬರೋದಿಲ್ರಿ, ನಾ ಇಲ್ಲಿ ಲೈನ್ ಒಳಗೆ ನಿಂತೇವಿ. ಇಲ್ಲಿ ಬಂದ ಮೇನ್ ನಮಗ ಅದು ಇದು ನೋಡೋದಿತ್ತು, ಏನ ಪೂಜೆ ಇರುತ್ತಲ್ಲ ಅದು ನೋಡೋದಿತ್ತು ನಮಗಲ್ಲಿ ಮೇನ್. ಜೈ ಜೈ.
ಅಲ್ಲೇನೋ ಪೂಜೆ ಮಾಡಿಸ್ಕತ್ತಾರ.
ಹಾ, ಅಲ್ಲಿ ಪೂಜೆ ಮಾಡ್ಸಾತಾರ ಅವ್ರು. ಅದೇನ್ರಿ ಬೇಡ್ಕೊಂಡಿದ್ದು ಇರ್ತೈತಲ್ಲ, ಅದ್ರಲ್ಲಿ ಪೂಜೆ ಮಾಡಿಸ್ತಾರ ಬೇಡ್ಕೊಂಡಿದ್ದು.
ಸೊ ನೋಡ್ರಿ ಯಾವ ಪರಿ ರಶ್ ಐತಿ. ನಾವು ಫ್ರೀ ಪಾಳ್ಯದಾಗೂ ಅಷ್ಟೇ ಇತ್ತು, ಇಲ್ಲಿ ಡೈರೆಕ್ಟ್ ದರ್ಶನಕ್ಕೆ ರೊಕ್ಕ ಕೊಟ್ಟು ಬಂದರು ಅಷ್ಟೇ ಐತಿ. ಸೊ ಇದು ಗಾಣಗಾಪುರಕ್ಕೆ ಬಂದೀವ್ರಿ ನಾವು, ನಿಮ್ಗೆ ಗೊತ್ತಿರ್ಬೋದು, ಮುಂಚೆನೇ ಹೇಳೈತಿ. ಸೊ ಇದು ಗುಲ್ಬರ್ಗ ಡಿಸ್ಟಿಕ್ ಒಳಗೈತಿ ದತ್ತಾತ್ರೇಯ ಅಂತ ಹೇಳಿ. ಸೊ ಇಲ್ಲಿ ಭಾಳ ಜನ ಬರ್ತಾರ, ಭಾಳ ಜನ ಬೇಡ್ಕೋತಾರ. ಸೊ ಇಲ್ಲಿ ನಮ್ಮ ಮನೆಯೊಳಗೂ ಬೇಡ್ಕೊಂಡಿದ್ರು ಅಂತ ಹೇಳಿ ನಾವು ಇಲ್ಲಿ ಬಂದಿದ್ವಿ. ಸೊ ಇಲ್ಲಿ 12 ಗಂಟೆಗೆ ಮಹಾಪೂಜೆ ನಡೀತದಂತ್ರಿಪ್ಪ. ಯಾಕಂತಂದ್ರೆ ಇಲ್ಲಿ 12 ಗಂಟೆಗೆ ಏನೋ ದೆವ್ವಗಳು ಬರ್ತಾವಂತ. ಸೊ ಇಲ್ಲಿ ನಾನು ಕೇಳ್ಪಟ್ಟಿದ್ದು. ಸೊ ಇಲ್ಲಿ 12 ಗಂಟೆಗೆ ಮಹಾಪೂಜೆ ನಡೀತೈತೆ. ಆ ಪೂಜೆ ನಡಿ ಮುಂಚೆಗೆ ಆ ದೆವ್ವಗಳು ಚೀರ್ತಾವಂತ. ಸೊ ಎಕ್ಸೈಟ್ ಆಗೀನಿ, ಅಂಜಿಕೆನೂ ಬರತೈತಿ. ಸೊ ಇಲ್ಲಿ ನಿಮ್ಗೆ ದತ್ತಾತ್ರೇಯರ್ದು ಫೋಟೋ ತೋರಿಸ್ತೀನಿ, ಹಾಗೆ ನಮಸ್ಕಾರ ಮಾಡಿರಿ. ಗುಲ್ಬರ್ಗ ಡಿಸ್ಟಿಕ್ದವ್ರು ಯಾರಾದ್ರೂ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ.
ಚೀರ್ಲಿಕತ್ತಾರ.
ಹೌದಾ, ಚಿರಾತಾರ? ಮೈಕ್ ಆನ್ ಮಾಡ್ಕೊ, ಮೈಕ್ ಆನ್ ಮಾಡ.
ಕೇಳ್ಸತಿಲ್ಲ? ಮೈಕ್ ಆನ್ ಮಾಡೀನಿ.
ನೋಡ್ರಿ ಸ್ಟಾರ್ಟ್ ಆತ ಈಗ, ಎಲ್ಲಾರು ಚಿರಾತಾರ.
ಜೈ ಜೈ ಜೈ.
ವಿಡಿಯೋ
ಮಾಡಿ. ಅಲ್ಲಿ ನೋಡಲ್ಲಿ ಮ್ಯಾಗ ಹತ್ತಾರ ಅವ್ರು.
ಅಮ್ಮನ್ ಬಗಾಲ ಐತಿ.
ಅಯ್ಯೋ ರಾಮ, ಕೆಳಗ್ ಕೆಳಗ್ ಮಾಡ್, ಕೆಳಗ್ ಮಾಡು.
ಸೊ ನೋಡತ್ತಿರಲ್ಲ, ಇದು ಹಿಂಗ 5 ಮಂದಿ ಇಸ್ಕೋಬೇಕಂತ್ರಿ. ಅದು ಭಿಕ್ಷೆ ಒಂದು ಇಸ್ಕೋಬೇಕಂತ 5 ಮಂದಿಗೆ. ಸೊ ಇಲ್ಲಿ ಇವರೆಲ್ಲರೂ ಇಸ್ಕೊಂಡಾರ. ಸೊ ನಾವು ಇಸ್ಕೊಂಡಿವಿ, 5 ಮಂದಿ ಕಡೆಯಿಂದ ಇಸ್ಕೋಬೇಕು ಹಿಂಗ ನಾವು. ಆದ್ರೆ ನಾವು 5 ಮಂದಿ ಕೊಡ್ಬೇಕು. ಇವೆಲ್ಲ ನಾವೇ ತಿನ್ನೋದು. ಈಗ ಕಸ ತಗೊಂಡಿದ್ದು, ಕಸ ತೊಗೊಳಮ್ಮ.
ಆಯ್ತ್ರಪ್ಪ, ಈಗ ಗುಡಿಯಿಂದ ಹೊಂಟೀವಿ. ಅಲ್ಲಿ ಪ್ರಸಾದ ಮುಗ್ದಿತ್ತಂತ. ಸೊ ಇಲ್ಲೊಂದು ಪ್ರಸಾದ ಐತಿ, ನೀವು ಪ್ರಸಾದ ಬೇಕಪ್ಪ ಅಂದ್ರೆ ಇಲ್ಲಿ ಮುಂದೆ ಒಂದು ಪ್ರಸಾದ ಇಲ್ಲಿ ಇದು ಮಾಡ್ರ, ವ್ಯವಸ್ಥೆ ಮಾಡ್ರ. ಅದು ಗುಡಿ ಬಿಟ್ಟು ದೂರ ಬರ್ಬೇಕು ನೀವು, ಬಸ್ ಸ್ಟ್ಯಾಂಡ್ ಹತ್ರ ಐತಿ. ಇಲ್ಲಿ ನೀವು ಹಿಂದೆ ಹೋದ್ರಪ್ಪ ಅಂದ್ರೆ ಈ ಕಡೆ ಬಸ್ ಸ್ಟ್ಯಾಂಡ್ ಬರ್ತೈತಿ. ಬಸ್ ಸ್ಟ್ಯಾಂಡ್ ಮುಂದೆ ಹೋದ್ರಪ್ಪ ಅಂದ್ರೆ ಇಲ್ಲಿ ಪ್ರಸಾದ ಸಿಗತ್ತೆ. ಇಲ್ಲಿ ಹೋಗ್ಬೇಕ, ಇಲ್ಲಿ ಪ್ರಸಾದ ಸಿಗತ್ತಂತ. ಸೊ ನೋಡ್ರಪ್ಪ, ಏನು ನಮಗೂ ಗೊತ್ತಿಲ್ಲ ಎಕ್ಸಾಕ್ಟ್ ಐತೋ ಇಲ್ಲೋ ಅಂತ, ಒಟ್ಟು ಹೇಳ್ಯಾರ ಮಂದಿ. ಸೊ ಹೊಂಟೇವ್ರಿ, ನೋಡೋಣತ್ತ. ಮೋಸ್ಟ್ಲಿ ನಾನು ಡೌಟ್ ಐತಿ, ನನಗಾದ್ರೂ ಡೌಟ್ ಐತ್ರಿ ಸಿಗುದು, ಯಾಕಂದ್ರೆ ಯಾರೂ ಹೊಂಟಿಲ್ಲ, ನಾವೇ ಎಟ್ಟು ಬಂದು ಹೊಂಟಿವಿ. ಕೆಟ್ಟ ಬಿಸಿಲಾಗ. ಆ್ಯಕ್ಚುಲಿ ಗಾಡಿ ಐತ್ರಿ, ಅಲ್ಲಿಂದ ಗಾಡಿ ತೊಗೊಂಡ್ ಬರ್ಬೇಕಾಗಿತ್ತು ನಾವು. ಬಟ್ ನಾವು ಇಲ್ಲೇ ಹತ್ರ ಐತಿ ಅನ್ಕೊಂಡಿವಿ, ಹಂಗ ಬಂದೇ ಬರತ್ತೀವಿ ಬಂದೇ ಬರತ್ತೀವಿ, ಅದನ್ನ ಬರಕ್ ರೆಡಿ ಇಲ್ಲ. ನೋಡ್ರಿ, ಹೌದಲ್ರಿ, ಇಲ್ಲಿ ಮಾಡ್ಯಾರ ಶ್ರೀ ದತ್ತ ಭಕ್ತಿ ನಿವಾಸ ಅಂತ ಮಾಡ್ಯಾರ್ರಿ. ಬಟ್ ಇದು ಒಂದ್ಸಲ ಐತ್ರಿ, ಪ್ರಸಾದ ಇಲ್ಲಿ ಸಿಗತ್ತೇನೋ ಡೌಟ್ ಬರತೈತಿ. ನೋಡೋಮ್ರಿ ಹೋಗಿ, ಪ್ರಸಾದ ಸಿಕ್ತಪ್ಪ ಚಲೋ ಐತಿ. ಸೈಡಿಗೆ ಬರ್ರಿ. ಸೊ ಭಾಳ ಮಂದಿ ಹೇಳ್ಯಾರಪ್ಪ ಐತಿ ಅಂತ ಹೇಳಾಕತ್ತಾರ. ನೋಡೋಮ್, ಐತಪ್ಪ ಅಂದ್ರೆ ಚಲೋ ಐತಿ, ಇಲ್ಲ ಸ್ವಲ್ಪ ಪ್ರಸಾದ ತಗೊಂಡ್ ಹೋಗೋಣ ಅಂತ. ಇಲ್ಲ ಅಂತಂದ್ರ ಮುಂದೆಲ್ಲಾರ ಹೋಟೆಲ್ ಅದು ಸಿಕ್ಕಪ್ಪ ಅಂದ್ರೆ ಪ್ರಸಾದ ತಗೊಂಡ್, ನಮ್ದೇನ್ರಿ ಪ್ರಸಾದ ತಗೊಳ್ಳೋದು ಚಲೋ ಅಲ್ಲ, ಇಲ್ಲಿ ಮಟ್ಟ ಬಂದಿರ್ತೀವಿ, ಸುಮ್ಮ ಸ್ವಲ್ಪ ಪ್ರಸಾದ ತಗೊಂಡ್ ಹೋಗೋಣ ಅಂತ ನಮ್ದು ಲೆಕ್ಕ. ಸಿಕ್ತಂದ್ರೆ ಚಲೋ ಐತಿ, ಐತೆ ತನಾತರ. ನೋಡೋಣ ಬರ್ರಿ, ಐತಪ್ಪ ಚಲೋ ಐತೆ. ಇರ್ಬೋದು ಅನ್ಕೊಂಡಿವಿ. ಅಲ್ಲಿ ಬರ್ದಾರ ನೋಡ್ರಿ ಮಹಾಪ್ರಸಾದ ಅಂತ ಹೇಳಿ. ನೀವೇನಾದ್ರೂ ಗುಡಿಗೆ ಬಂದ್ರಪ್ಪ ನಿಮಗೆ ಪ್ರಸಾದ ಬೇಕಂದ್ರೆ ಇಲ್ಲಿ ಬರ್ರಿ, ಬಸ್ ಸ್ಟ್ಯಾಂಡ್ ಇಲ್ಲಿ ಐತಿ. ಬಸ್ ಸ್ಟ್ಯಾಂಡ್ ಇಂದ ಸ್ಟ್ರೇಟ್ ಬರ್ಬೇಕ, ಸ್ಟ್ರೇಟ್ ಬಂದ್ರ ಇಲ್ಲಿ ನಿಮಗೆ ಪ್ರಸಾದ ಸಿಗುತ್ತೆ. ಸೊ ಆಲ್ಮೋಸ್ಟ್ ಗದ್ಲ ಐತಿ, ಎಲ್ಲಾರು ಅದಾರ, ಪ್ರಸಾದ ತಗೊಳತ್ತಾರ ಅನ್ಸುತ್ತೆ. ನಾವು ಹೋಗಿ ಒಂದ್ ಸ್ವಲ್ಪ ಪ್ರಸಾದ ತಗೊಳ್ಳೋಣ ಅಂತ. ಇಲ್ಲಿ ಮೋಸ್ಟ್ಲಿ ನಿಮಗೆ ಇಲ್ಲಿ ಇರಾಕ್ ಐತಿ, ಇಲ್ಲಿ ಎಲ್ಲ ನಿಮ್ ಫೆಸಿಲಿಟಿ ನೋಡಕ್ ಸಿಗುತ್ತೆ. ಮೋಸ್ಟ್ಲಿ ನಿಮಗೆ ಇರಕ್ ರೂಮ್ ಅದ ಅನ್ಸುತ್ತೆ. ಇಲ್ಲಿ ಬಂದ್ ಇರ್ಬೋದು ನೀವು, ದೂರಿಂದ ಬಂದ್ರಪ್ಪ ಅಂದ್ರೆ ಇಲ್ಲಿ ಬಂದ್ ಇರ್ಬೋದು, ಎಲ್ಲ ಐತಿ. ಇಲ್ಲಿ ನೋಡ್ರಿ ಅನ್ನ ಪ್ರಸಾದಕ್ಕೆ ಎಲ್ಲಾರು ಕುಂತಾರ, ಲೈನ್ ಹಚ್ಚಿ ನಾವು ಕುಂತೀವಿ. ಫಸ್ಟ್ ಪಂಕ್ತಿ ಒಳಗೈತಿ, ಸೆಕೆಂಡ್ ಪಂಕ್ತಿ ನಮ್ದೈತಿ. ಹಾ ಹಾ ಜೈ. ಹೇಳ್ರಪ್ಪ, ಜಸ್ಟ್ ಆತ ಊಟ ಆತ, ಪ್ರಸಾದ ತಗೊಂಡ್ವಿ. ಸೊ ಪ್ರಸಾದ ಮುಗಿಸಿ ಹೊಂಟೇವಿ ಮನಿಗೆ ಹೋಗೋದು. ಗಾಡಿ ಒಳಗ್ ಕೂಡೋಣ ಅಂತ ಹೇಳ್ರಿ, ಕೂಡೋಗ ಸಂಗಮಕ್ಕೆ ಹೋಗೋ ಮನಾತರ ನೋಡೋಮ್ರಿ ಏನಾಗತ್ತ ಅಂತ ಹೇಳಿ.
ಸಂಗಮಕ್ ಹೋಗೋಣ. ಅಲ್ಲ, ಗಾಡಿ ನೋಡಿ ಇಲ್ಲಿ ಬಿಸಿ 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 ಆತ.
ಪ್ರಸಾದ ತಗೋಬೇಕಲ್ರಿ, ಅದಕ್ಕೆ ಪ್ರಸಾದ ತಗೊಳ್ಳೋದು. ಮತ್ತೆ ಇಲ್ಲಿ ನಿಮ್ ಬರಕ್ ಸಿಗತ್ ನಾವು ಮತ್ತೆ ರಶ್.
ಆದ್ರೂ ಇಲ್ಲಿ ಗದ್ಲಿ ಇದ್ದಿದ್ದಿಲ್ಲ ಅಷ್ಟ.
ಹಾ, ತುಳಜಾಪುರ ಅಷ್ಟು ಇಲ್ಲಿ ಗದ್ಲಿರ್ಲಿಲ್ಲ.
ತುಳಜಾಪುರ ತಾಯಿ ಗೊತ್ತಾ ಏನದು ಅದು ಇದು ಊಟದ ಪ್ರಸಾದ ಹೇಳತ್ತಿಲ್ಲ.
ಅಕ್ಕಲಕೋಟ, ಅಕ್ಕಲಕೋಟ.
ಹಾ, ಪ್ರಸಾದ ಅಲ್ಲಿ ಬಹಳ ಗದ್ಲಿತ್ತು ಊಟದ.
ಅಕ್ಕಲಕೋಟ ತಗೊಂಡಿದ್ದೀರ ನಾವು?
ಹಾ.
ಹೌದು, ಅಕ್ಕಲಕೋಟ ತಗೊಂಡಿದ್ದೀರಿ ನಿನ್ನೆ. ತುಳಜಾಪುರ ಅನ್ನತ್ತೆ ನೋಡ್ರಿ ನಾವು.
ಇಲ್ಲಿ ಹೋಗ್ಬರ್ಬೇಕು.
ಓಕೆ, ಸೊ ಈಗ ಬಂದಿವಿ ನಾವು ಸಂಗಮಕ್ಕೆ ಬಂದೇವಿ. ಇಲ್ಲಿ ಹೋಗೋಣ್ರಿ, ಇಲ್ಲೆಲ್ಲ ನೋಡ್ರಿ ಕೂತಾರ.
ಏ ಮಂದಿ ಇಳ್ಕೊಂಡಾರ ಏನಿಲ್ಲ ಎಲ್ಲರೂ.
ಹಾ, ಏನಪ್ಪ ಗೊತ್ತಿಲ್ಲ, ಇಳ್ಕೊಂಡ್ರು ಏನ್ ಮಾಡ್ರ ಗೊತ್ತಿಲ್ಲ. ಹಾ, ಇದೇನು ಮಂದಿ ಇಳ್ಕೊಂಡ್ರ ಇಲ್ಲೇ ವಸ್ತಿ ಇದಾರ ಅನ್ಸತ್ರಿ ಮಂದಿ ಮೋಸ್ಟ್ಲಿ. ಇಲ್ಲಿ ಮಂದಿ ವಸ್ತಿ ಇದ್ದಂಗ ಐತಿ ನೋಡ್ರಿ.
ಮೋಸ್ಟ್ಲಿ ಅಲ್ಲಿ ಮುಂದೆ ಐತಲ್ರಿ ಸಂಗಮ ಐತೆ ಅನ್ಸತ್ತೆ. ಇದು ಸಂಗಮ್ದ ಏನೈತಲ್ರಿ, ಇದು ಭೀಮಾ ನದಿ ನೀರು ರೀ, ಭೀಮಾ ನದಿ ಇದು. ಇಲ್ಲಿ ಸಂಗಮ ಇಲ್ಲೇ ಬರ್ತೈತೆ ಅದ. ಈ ಕಡೆ ಎಲ್ಲಿ?
ಇಲ್ಲಿ ಏನೋ ಕಟ್ಲಿಕತ್ತಾರಲ್ಲ.
ಅದೇನ್ರಿ ಬೇಡ್ಕೊಂಡ್ರೆ ಕಟ್ಟತಾರ. ಹಿಂಗೇನ್ರಿ ಬೇಡ್ಕೊಂಡ್ರಪ್ಪ ಅಂದ್ರೆ ಮೋಸ್ಟ್ಲಿ ಕಟ್ತಾರ ಅನ್ಸತ್ರಿ ಅದು. ಹಿಂಗೆ ಕಟ್ಟತ್ತಾರ ಇದೆಲ್ಲ. ಹಾ, ಏನ್ ಬೇಡ್ಕೋತಾರಲ್ಲ ಅವ್ರು ಕಟ್ತಾರ ಏನ್ರಿ ಹಿಂಗೆ. ಇಲ್ಲಿಂದ ಸಂಗಮ ಐತ್ ನೋಡ್ರಿ, ಇಲ್ಲಿಂದ ಹಿಂಗೆ ಹೋಗುತ್ತ. ಮೊದಲು ಫುಲ್ ನೀರು ಇಲ್ಲಿ ಮಟ್ಟ ಇರ್ತಿದ್ರಿ ಅವು. ಈಗ ಏನ್ರಿ ನೀರು ಇಲ್ಲಲ್ಲ, ಮಳಿ ಬಂದ್ರೆ ನೀರು ಬರ್ತಾವು, ಮಳಿನೇ ಇಲ್ಲ ನೋಡ್ರಿ ಹಿಂಗೈತಿ. ಡಿಸ್ಕಸ್ ಮಾಡತ್ತಾರ ಅವ್ರು, ಏನ್ ಮಾಡ್ಬೇಕು ಏನಿಲ್ಲ, ಬರೋಣ ಬ್ಯಾಡೋ ಅಂತ ವಿಚಾರ ಮಾಡತ್ತಾರ ಅವ್ರು ಇನ್ನು. ನೋಡ್ರಿ ಮಸ್ತ್ ಬಿಸಿಲೈತಿ, ಬಿಸಿಲಾಗ ಒಂದ್ ಸ್ವಲ್ಪ ಕಬ್ನಲ್ಲಿ ಕುಡಿಯೋಣಂತೆ. ಎಲ್ಲಾರು ಇಲ್ಲಿ ಕಬ್ನಲ್ಲಿ ತೊಗೊಳಕತ್ತೇವಿ. ಚಲೋ ಕಬ್ನಲ್ಲಿ ಕುಡ್ದು ಇನ್ನೇನೈತಿ ನದಿ ಹತ್ರ ನೋಡಿದ್ವಿ, ಒಂದ್ ಸ್ವಲ್ಪ ನೀರು ತಲೆ ಮ್ಯಾಗ್ ಹಾಕೊಂಡು ಹೋಗ್ಬಿಡೋಣ ಮುಂದೆ. ಹಾ, ಸ್ವಲ್ಪ ಹೋಗಿ ಒಳಗೆ ಮಟ್ಟ ಹೋಗಿ ಬರೋಣತ್ತೆ. ಮೊದಲು ಸ್ವಲ್ಪ ಕಬ್ನಲ್ಲಿ ಕುಡಿಯೋಣ್ರಿ, ಸಿಕ್ಕಾಪಟ್ಟೆ ಬಿಸಿಲೈತಿ, ಅನಾಹುತ ಬಿಸಿಲು ಐತ್ರಪ್ಪ. ಅದಕ್ಕೆ ಸ್ವಲ್ಪ ತಂಪು ಕಬ್ನಲ್ಲಿ ಕುಡ್ದು ಹೋಗೋಣ. ಮಮ್ಮಿ ಕುಡಿಯತ್ತಿರ, ಬಟ್ ನಮ್ಮ ಮಮ್ಮಿ ಇಷ್ಟ ಆಗುದಿಲ್ಲರಪ್ಪ ಕಬ್ನಲ್ಲಿ, ಯಾಕೆ ಯಾರಿಗೂ ಗೊತ್ತು. ಚಲೋ ಐತ್ಲಿಪ್ಪ, ಚಲೋ ಐತಿ, ಮಸ್ತ್ ಐತೆ ಹೇಳ್ರಪ್ಪ. ಆಯ್ತು, ಕುಡ್ದೀವಿ, ಮಸ್ತ್ ಕಬ್ನಲ್ಲಿ ಕುಡ್ದಿವಿ, ತಂಪು ಕಬ್ನಲ್ಲಿ ಕುಡ್ದ ಈಗ ನೋಡಕ್ ಹೋಗೋಣ ಅಂತ ನದಿ. ಸೊ ಇದು ರೀ ಎರಡು ಸಂಗಮ ಅದಾವ, ಎರಡು ನದಿಲಿ ಕೊಡ್ತಾವ, ಒಂದು ಭೀಮಾದ ಮತ್ತೆ ಇನ್ನೊಂದೇನೋ ಅಂಜುಮನ್ ಏನೋ ಅಂತಾರೆ. ಸೊ ಕೇಳ್ತೀನಿ, ಅದೇ ಕನ್ಫರ್ಮ್ ಮಾಡ್ತೀನಿ ಅಂತ ಯಾವ್ದು ಅಂತ ಇಲ್ಲಿ ಕೆಳಗೆ ಬರ್ತಿರ್ತೈತಿ, ಹೇಳ್ತೀನಂತ ಬಂತಪ್ಪ ಹೇಳ್ತೀನಿ. ಒಂದು ಭೀಮಾ ನದಿ ಐತಿ, ಇನ್ನೊಂದು ಯಾವ್ದೋ ಅಂತಾರಿಪ್ಪ. ಕಾಯ್ ಇಂದ vlog ಒಳಗ್ರ ತಗೋಬೇಕತ್ತ. ಯಾ ಚಲ ಅಲಾವ್ ಸಗಳೆ ಅಲಾವ್ ಕುಟ್ನ ಅಲಾವ್
ಲಾತೂರ್ ಲಾತೂರ್.
ಲಾತೂರ್ ಬರ್ ಬರ್ ಚಲ
ನೋಡಿಲ್ಲ, ನಂಗೆ 2 ರೂಪಾಯಿ ಸಿಕ್ತು.
ನೋಡ್ರಿ. ಅವ್ರ ಲಾಗಿಂದ ಲಾಗಳು ನಮಗೂ ತಗೋರಿ ಅಂತಂದ್ರೆ ಲಾತೂರಿಂದ ಬಂದಿರತ್ತೆ, ಅವ್ರಿಗೂ ಲಾಗಳು ತಗೊಂಡೇವಿ. ಸೊ ಈಗ ನದಿ ಇಲ್ಲಿ ಆಕ್ಚುಲಿ ಇಲ್ಲಿ ಮಟ್ಟ ಬರ್ತಿದ್ರಿ ಅದು ನೀರ್ ಖರೆ ಅಂದ್ರೆ ಮೋಸ್ಟ್ಲಿ ಇಲ್ಲ ನೀರೇ ಇಲ್ಲ. ಏನ
ನಂಗೆ 2 ರೂಪಾಯಿ ಸಿಕ್ತು.
ನೋಡ್ರಪ್ಪ, 200 ಸಿಕ್ತಿಗಿ, 200 ರೂಪಾಯಿ ಸಿಕ್ತೈತಿ.
I got 2.
ಇಲ್ಲಿ ನೋಡಿಲ್ಲ ಬುಕ್ ಕೆಲ ಹೋಗಟ್ರಪ್ಪ. ಇದು ಏನ್ ಮಾಡಿರ್ತಾರಿ, ಬುಕ್ ಇರ್ತಾವಲ್ಲ, ದತ್ತ ಚರಿತ್ರೆ ಅವೆಲ್ಲ ಇರ್ತಾವಲ್ಲ, ಅವು ಏನ್ ಮಾಡಿರ್ತಾರಿ, ದತ್ತ ಚರಿತ್ರೆ ಅದಾದ ನಂತರ ನೀರಾಗ ವಿಸರ್ಜನೆ ಮಾಡ್ಬೇಕಂತ ಮಾಡಿರ್ತಾರ. ಎಲ್ಲ ವಿಸರ್ಜನೆ ಮಾಡಿರ್ತಾರಲ್ಲ, ಎಲ್ಲ ಇಲ್ಲಿ ಇರ್ತಾವ. ಇಲ್ಲಿ ನಿಮ್ಗೆಲ್ಲ ಕಾಲಾಗ ನೋಡಕ್ ಸಿಗ್ತಾವ ನೋಡ್ರಿ ಎಲ್ಲ. ನೋಡ್ರಿ, ಎಲ್ಲ ಇಲ್ಲೇ ಬಿದ್ದಿರ್ತಾವ. ಅವ್ರ ಕರೆದವ್ರು ನಮ್ಗೆ ಹೇಳಿದ್ರೆ ಕೆಲವೊಬ್ರು ಅಂತಾರೆ, ಏ ವ್ಲಾಗ್ಗಳು ಬರಕ್ ಒಂದ್ ಮಂದಿ ಒಂಥರ ಬ್ಯಾಡತೈತಿ. ಅವ್ರು ನಮ್ಗೆ ಕರೆದ ನಮ್ಗೂ ತಗೋರಿ, ನಮ್ ಗ್ರೂಪಿಗೆ ಗೊತ್ತು. ನಾವಂತೀವಿ ಮಂದಿ ಏನಪ್ಪ ತಗೊಂಡ್ರ, ಈ ಕೆಲವೊಬ್ರು ಮಂದಿ ಇರ್ತಾರೆ ಹಿಂಗ್ ಸುಮ್ಮನೆ ಕ್ಯಾಮ್ರಾ ನಮ್ಮ ಪುರ್ತಕ್ ನಾವು ಓದ್ತಿರ್ತೀವಿ, ನಮ್ಗೆ ಯಾಕೆ ತಗೊಂಡ್ರಿ ಕ್ಯಾಮ್ರಾ ಅನ್ನೋರು ಇರ್ತಾರೆ. ಕೆಲವೊಬ್ರು ಹಿಂಗ ಈ ಮಂದಿನೂ ಇರ್ತಾರ, ಈ ಮಂದಿನೂ ಹಿಂಗೂ ಇರ್ತಾರ. ಏ ನಮಗೂ ತಗೋರಿ, ನಮ್ ಗ್ರೂಪಿಗೆ ಗೊತ್ತ ಅದ ಪಾಪ. ಯಾವ್ದಂದ್ರೆ ಅದು ಒಂದು ಭೀಮಾ, ಮತ್ತ ಇನ್ನೊಂದ್ ಯಾವ್ದಂದ್ರಿ ಅಮರ್ಜ, ಭೀಮಾ ಅಮರ್ಜ ರೀ.
ಭೀಮಾ ಅಮರ್ಜ.
ನೋಡಿ.
ಭಾಗೀರಥಿ ಏನ್ರಿ ಭಾಗೀರಥಿ ಅಂದ್ರೆ?
ಅದು ನದಿ.
ಅದು ಮೂರು ಕೂಡ ರೀ ಅಲ್ಲ, ಎರಡು ಸಂಗಮ ಅಲ್ಲ?
ಎರಡು ಸಂಗಮ ಅದ.
ಹಾ, ಒಂದು ಗುಪ್ತ ಐತೇನ್ರಿ?
ಗುಪ್ತ.
ಹಾ, ಭಾಗೀರಥಿನೂ ಒಂದು ಸಂಗಮ ಕೊಡಿತಂದ್ರ ಮೂರು ಟೋಟಲ್ ಒಂದು ಗುಪ್ತ ಐತಂತ್ರ, ಭಾಗೀರಥಿನೂ ಒಂದ್ ಐತಂತ್ರೆ.
ನಾನು ಅಲ್ಲಿ ಮಠ ಹೋಗ್ಬರ್ಲಿ?
ಹೋಗ್ ಏ ಹೋಗಿ ಇಲ್ಲಿ ಮಟ್ಟ ಹೋಗ, ಹೋಗ್ ಹೋಗಿ ಇಲ್ಲಿ ಮಟ್ಟ ಹೋಗ್ ಬಾ.
ಇಲ್ಲ. ಇಲ್ಲ. ನೀನು ಬಾ.
ನೀ ಹೋಗಿ ಚಪ್ಪಲ್ ಬಿಟ್ಟು ಹೋಗ.
ಏ ಉಸುಕದಲ್ಲಿ
ಉಸುಕ್ ಐತಿ.
ಮೀನಾ ಇಲ್ಲ.
ए जास्त जाऊ नको पुढे.
ನೋಡಿಲ್ಲ, 2 ರೂಪಾಯಿ ಹಾಕ್ತೀನಿ. ದೂರ ಹೋಗಿ ಹಾಕ್ತೀನಿ.
ನೋಡ್ರಿ, ನಮ್ಮ ಮಂದಿ ಒಂದು ಇದೊಂದು ಪ್ರಾಬ್ಲಮ್, ಎಲ್ಲ ಹಿಂಗ ಒಗ್ಗಟ್ಟು ಹೋಗ್ಬಿಡ್ತಾರ. ಈ ವಿಸರ್ಜನೆ ಮಾಡೋಣ ಇಲ್ಲಿ ತಂದು ಹಿಂಗ್ ದಂಡಿ ಹಿಂಗೆಲ್ಲ ಹಾಕಿ ಹೋಗ್ಬಿಡುದು, ಎಲ್ಲ ಗಲೀಜ್ ಮಾಡ್ಬಿಡುದು. ಏನ್ ಮಾಡ್ತೀರಿ, ಒಂದು ಸ್ವಚ್ಛ ಇಡುದಿಲ್ಲ ಮಂದಿ. ಅಲ್ಲಿ ಅಲ್ದ್ರ ಹೊಂಟ ಹೋಗೋರಿದ್ರು ಅವ್ರು, ಆ ಬೋಟ್ ಇದ್ ಬೋಟ್ ಇದ್ ಬೋಟ್ ಇತ್ತು ಅಂತೇಳಿ. ಆ ಪಾಪ ಅಣ್ಣ ಮೀನಾ ಹಿಡಕ್ ಬಂದನ, ಇವ್ರಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು.
ನಮ್ಮನೆ ಹಿಡಿತಾನ.
ಅಲ್ಲ, ಪಾಪ ಒಬ್ಬನೇ ಕೊಡಕ್ ಆಗಲಾಗೈತಿ.
ಏ ಲಿಂಬೆ.
ನೀವಿಬ್ರು ಕೂತ್ರೆ ಮುಗಿದ ಬಿಡ್ತೆ, ಬಿದ್ದು ಹೋದಿದ್ರಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಅದು ಖರೆ ಬಿಡು.
ಪಾಪ ಅವನಿಗೂ ಮುಳುಗಿಸ್ತಿದ್ರಿ ನೀವು. ಏನಂತ ಪರಿ ಗದ್ಲಿಲ್ರಿ ಇಂತ ಬಿಸಿಲ ಯಾರು ಬರ್ತಾರ? ನಾವೇ ಅನ್ಸುತ್ತೆ ಈಗ ಅವ್ರವ್ರು. ಈ ಸೀಸನ್ ಐತಿಲ್ಲ ಯಾರಿಗತ್ರಿ ಬಾ. ಗುರುವಾರ ಆಕ್ಚುಲಿ ಅಲ್ಲ, ಆಕ್ಚುಲಿ ಇವತ್ತು ಗುರುವಾರ ಐತಂತ ಇಷ್ಟು ಗದ್ಲ ಐತಿ ಗುಡ್ಯಾಗ, ಇಲ್ಲಾಂದ್ರೆ ಅದು ಅಷ್ಟು ಇರ್ತಿರ್ಲಿಲ್ಲ. ಬಟ್ ಗುಡ್ಯಾಗ ಗದ್ಲ ಐತ್ರಿ, ಇಲ್ಲಿ ಇಲ್ಲ, ಸಂಗಮದಾಗ ಅಷ್ಟಿಲ್ಲ. ನೀವು ಸಂಜೆಕದು ಬರ್ತಿರ್ಬೋದು, ಇಲ್ಲ ಅರ್ಲಿ ಮಾರ್ನಿಂಗ್ ಬರ್ತಾರ. ಇಂಥ ಮಟ ಮಟ ಮಧ್ಯಾಹ್ನ ಯಾರು ಬರ್ತಾರೆ? ನಾವೊಬ್ರು ಬಂದಿದ್ದು ಇಂಥ ಮಟ ಮಟ ಮಧ್ಯಾಹ್ನ.
ಆಯ್ತು ನೋಡ್ರಪ್ಪ, ಮುಗೀತ ದರ್ಶನ ಎಲ್ಲ ಆಯ್ತು. ಇವತ್ತಿಂದ ಈಗ ಸೀದಾ ಮನೆಗೆ ಹೋಗುದೀಗ. ಸಂಗಮ ನೋಡಿದೇವಿ, ಗಾಣಗಾಪುರ ನೋಡಿದೇವಿ. ಈಗ ಅಲ್ಲಿ ಹೋಗಿ ಪೈನಾಪಲ್ ತಿನ್ನೋಣ, ಪೈನಾಪಲ್ ಕಲ್ಲಂಗಡಿ ತಿಂದ.
एक में सब लोग खाएंगे.
हाँ, एक बस, एक बस हुआ.
नहीं, घर में है.
नहीं, एक बस हुआ ना. नको नको म्हणून सोडा काका. ಮತ್ತೆ ಹೇಳ್ಬೇಕಿಲ್ಲ ಬೇಡ ಅಂತ ನಿನಗೆ.
ಅವಾಗಿಂದ ಹೇಳಕತ್ತೀವಿ ನಾವು.
ಹ್ಞೂ ರೀ, ಚಲೋ ಲೇಲು ಇಲ್ಲಿ ಹೇಳತ್ತು ಹಂಗ ಕೊಡೋಣ ಎಲ್ಲ ತಗೋತೀರ ಆಮೇಲೆ.
ಇಲ್ಲಪ್ಪ, ನಿಂಗ್ ಚುಚ್ಲಿಕ್ ತಗೊಂಬಂದಿನ.
ಐದ್ ನನ್ನ ಕಡೆ ಚುಚ್ಲಿಕ್.
ತಗೋ, ಚುಚ್ಕೋ.
ಇದೆಲ್ಲ ಇಲ್ಲಿ ಮೋಸ್ಟ್ಲಿ ಗುರುಚರಿತ್ರೆ ಓದ್ತಾರ ಅಂತ ಅನ್ಸುತ್ತೆ ರೀ. ಎಲ್ಲ ಕುತ್ಕೊಂಡು ಗುರುಚರಿತ್ರೆ ಓದ್ತಾರ ನೋಡ್ರಿ. ನೋಡ್ರಪ್ಪ, ಆಯ್ತಾ, ಎಲ್ಲ ದರ್ಶನ ಮಾಡಿದ್ವಿ, ಸಂಗಮಕ್ಕೆ ಹೋಗಿ ಬಂದಿವಿ. ಇನ್ನೇನೈತಿ, ಸೀದಾ ಈಗ ಮನೆಗೆ ಹೋಗೋದು ಆಯ್ತು. ಸೊ ಹೋಗ್ತಾ ಅನ್ಸುತ್ತೆ ರೀ, ಮನೆಗೆ ಹೋಗಕ್ಕೆ ಒಂದ್ 2.5 ತಾಸು ಬೇಕಾ, ಹೋಗೋಣ. ಮತ್ತೆ ಎಲ್ಲೈತಿ ಗಾಡಿ? ನಮ್ಮ ಗಾಡಿ ಬರ್ರಿ ಹೊಡ್ಕಡು. ಮತ್ತೆ ಗಾಡಿ ಅಲ್ಲಿದ್ದಂಗೆ ಐತ್ರಿ ಗಾಡಿ. ಬಿಸಿಲು ಮಾತ್ರ ಅನ್ನೋತೈತಿ, ದರ್ಶನ ಚಲೋ ಐತೆ.
ನಾವು ಹೊಂಟಿದ್ವಿ ರೀ, ಹೋಗ್ಬೇಕಾದ್ರೆ ರೋಡ್ದಾಗ ಫುಲ್ ರಶ್ ಆಗ್ಬಿಟ್ಟಿತ್ತು, ಹೋಗ್ಲಿಕ್ಕೆ ಜಾಗನೇ ಇದ್ದಿದ್ದಿಲ್ಲ. ಆ ಕಡೆನೂ ಗಾಡಿ ಈ ಕಡೆನೂ ಗಾಡಿ ನಿಂತ್ಬಿಟ್ಟಿದ್ದು. ಇಲ್ಲಿ ಕಬ್ಬಿನ ಗಾಡಿ ಉಳು ಬಿದ್ದುಬಿಟ್ಟದ ನೋಡ್ರಿಪ್ಪ. ಹೆಂಗೆ ಹೋಗ್ಬೇಕಾದ್ರೆ, ನಾವು ಮನೆಗೆ ಹೋಗ್ಬೇಕಾದ್ರೆ ಫುಲ್ ಅದಕ್ಕೆ ಸ್ಟ್ರಕ್ ಆಗ್ಬಿಟ್ಟಿತ್ತು road full.
1 hour later.
Finally ಬಂದೇವ್ರಿಪ್ಪ. ರಗಡ ಆತ, ಐದ ಟೈಮ್ 5, 5:30 ಆತ.
6 ಗಂಟೆ ಆತು.
ಇಲ್ಲ, 5:30 ಆತ.
ಇಲ್ಲ, ಅಲ್ಲಿ 6 ಗಂಟೆ ಆತು.
ಅಲ್ಲ, ಆಗಿರ್ತೈತಿ ಬಿಡು, 5:30 ಆಗೈತ್ರಿ ಎಕ್ಸಾಕ್ಟ್. ಮಸ್ತ್ ಹೊಡಿದಂಗ ಗಾಡಿ, ಭಾರಿ ಹೊಡೆದ್ರಿ. ಮಾತಾಡಕ್ ಕೊಡ್ರ ನೋಡ್ರಪ್ಪ, ಏನ್ ಮಾತಾಡೋದಿದ್ದು ನೆನಪರಿಸ್ಬಿಟ್ರಿಪ್ಪ. ಆಯ್ತ್ರಿ, ಅಂತಂತ ಮುಗಿಸ್ಕೊಂಡು ಬಂದೀವಿ.
ಒಂದು ಸ್ಟೋರಿ ಹೇಳ್ತೀನಿ. ಅದು ದೆವ್ವ ಬಂದಿತ್ತಲ್ರಿಪ್ಪ, ಅದು ಹೆಂಗೆ ಮಾಡಾತಿದ್ ಗೊತ್ತ್ರಿ? ಅಲ್ಲಿ ನಿಂತೈತ್ ಮ್ಯಾಗ, ಅಲ್ಲಿಂದ ಹೂವ ಹೋಗಿತ್ರಿ ನಮಗ. ಎದಕ್ ವಿಡಿಯೋ ಮಾಡಕತ್ತಿ ನಮ್ದು ಅಂತ ಕೇಳಕತ್ತಿದ್ರಿ ಅದು.
ಅದಕ್ಕೆ ರೀಪ ಸೀದಾ ಏನು ಮಾಡಿದೆ, ಸುಮ್ಮನೆ ಡಿಲೀಟ್ ಮಾಡಿಬಿಟ್ಟೆ. ಅಲ್ಲಿ ಹೇಳಿದ್ರು ಅವ್ರೆ ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು ಅಂತಂದ್ರೆ. ಸೊ ನಾನು ಮಾಡಿದ್ದೆಲ್ಲ ಡಿಲೀಟ್ ಮಾಡಿಬಿಟ್ಟೆ, ಯಾಕೆ ಸುಮ್ಮನೆ ರಿಸ್ಕ್ ಅಂತೇಳಿ. ನೀವು ಹೋಗ್ರಿ, ನೀವು ಯೂಟ್ಯೂಬ್ ಹೋಗಿ ಬರೀ ಜಸ್ಟ್ ಗಾಣಗಾಪುರ ಅಂತ ಕೊಡ್ರಿ, ನಿಮಗೆ ಅದ್ರ ಮೇಲೆ ರಗಡ್ ವಿಡಿಯೋ ಸಿಗ್ತಾವ.
ಬಟ್
ಅಂತ ಕ್ಲಿಪ್ಸ್ ರಗಡ್
ಅವರೆಲ್ಲ
ಹೌದು, ಅವ್ರು ಮಾಡ್ಯಾರ, ಬಟ್ ನಮಗೆ ಯಾಕೆ ಅಂತ ಈಗ ನಾವೆಲ್ಲ ಹೇಳಿದ್ವಲ್ಲ, ಆಯ್ತು ರೀ ಮಾಡೋದಿಲ್ಲ ಅಂದಿವಲ್ಲ, ಮತ್ತೆ ಮಾಡೋದಿಲ್ಲ ಅಂದಮೇಲೆ ಮತ್ತೆ ಯಾಕೆ ಸುಮ್ಮನೆ ಅಂತ ಹೇಳಿ ಡಿಲೀಟ್ ಮಾಡಿದ್ರು. ಒಂದ್ಸಲ ಹೇಳಿದ್ರಲ್ಲ ನಾವು, ಆಯ್ತು ಬಿಟ್ರಿ ಹಾಕೋದಿಲ್ಲ ಅಂದಮೇಲೆ ಮತ್ತೆ ಯಾಕೆ ಅಂತ ಹೇಳಿ ನನಗೂ ಅನಿಸ್ತೆ. ಸೊ ಡಿಲೀಟ್ ಮಾಡಿಬಿಟ್ಟೆ. ಗಣಗಾಪುರದ ಭಾಳ ಇಂಥ ನಿಮ್ಗೆ ನೋಡೋಕೆ ಸಿಗ್ತಾವ್ರಿ, ಇಂಥವ್ರು ವಿಡಿಯೋ ನಿಮ್ಗೆ ಸಿಕ್ಕಾಪಟ್ಟೆ ಸಿಗ್ತಾವೆ. ನೀವು ಜಸ್ಟ್ ಗಾಣಗಾಪುರ ಅಂತ ಕೊಟ್ರೆ ಭಾಳ ಅದಾವ ನಿಮ್ಗೆ ನೋಡೋಕೆ ಸಿಗ್ತಾವೆ. ಹಿಸ್ಟ್ರಿ ನಿಮಗೆಲ್ಲ ಗೊತ್ತಾಗತ್ತೆ ಏನೈತಿ ಏನಿಲ್ಲ ಅಂತೇಳಿ.
केळी खावा ते जाते तिथं मागून आणलेले.
ಮಾತಾಡಕ್ಕೆ ಕೊಡೋದಿಲ್ರಿಪ್ಪ. ಸೊ ಏನು ಮಾಡಮ್ಮ, ಮಸ್ತ್ ರೆಸ್ಟ್ ಮಾಡಮ್ಮ, ಸ್ವಲ್ಪ ಚಾಗಿ ಕುಡಿ ಮತ್ತು ನೋಡಮ್ಮ, ಮಸ್ತ್ ರೆಸ್ಟ್ ಮಾಡಮ್ಮ.
ನಂಗಂತೂ ಅಂಜಿಕೆನೆ ಬರಾತಿತ್ತು.
ಹ್ಞೂ.
ಹತ್ತು ಬಿಟ್ಟೆ ನಾ.
ಹಾಂ, ಇಕ್ಕಿದ್ರೆ ಫುಲ್ ಗಾಬರಿ ಆಗಿಬಿಟ್ಟಳ್ರಿ ಹಂಗೆ ಆಗನ. ಮತ್ತು ಅಂಜಿಕೆ ಬರ್ತೈತ್ರಿ ಆಬ್ವಿಯಸ್ಲಿ. ಫಸ್ಟ್ ಟೈಮ್ ನೀವು ನೋಡಿದ್ರೆ ನಿಮಗೂ ಗೊತ್ತಾಗುತ್ತದ, ಅಂಜಿಕೆ ಬಂದೇ ಬರ್ತೈತಿ.
ಹೆಂಗ್ ಹೆಂಗ್ ಹತ್ತು ಕೂತಿತ್ತು ಮ್ಯಾಗ.
ನೀವು ಬರೀ ನೋಡ್ರಿ, ನೀವು ಯೂಟ್ಯೂಬ್ ಗಾಣಗಾಪುರ ಸರ್ಚ್ ಮಾಡಿ ನೋಡ್ರಿ, ನಿಮ್ಗೆ ಗೊತ್ತ ಬಂದ್ ಅವೇ ಬರ್ತಾವ ಫಸ್ಟ್. ಆಯ್ತು ರೀ, ಒಂದು ಸ್ವಲ್ಪ ರೆಸ್ಟ್ ಮಾಡೋ ಮತ್ತೆ.
ನಿದ್ದೆ ಮಾಡ.
ಸಾಕಾಗ್ಬಿಟ್ಟೈತೆ ಎಲ್ಲರಿಗೂ, ಸುಸ್ತಾಗ್ಬಿಟ್ಟಾರ. ತಂದಿರಪ್ಪ, ಹೊಸ ಮಿಕ್ಸರ್ ತೊಗೊಂಡ್ ಬಂದೆ ನೋಡ್ರಿ ಫೈನಲಿ.
ಸೊ ಇವರು ನನ್ನ ಬಿಟ್ಟು ಹೊರಗೆ ಹೋಗಿ ಹೊಸದು ಮಿಕ್ಸರ್ ತೊಗೊಂಬಂದಾರ. ನಾನು ಮಲ್ಕೊಂಡಿದ್ದೆ. ಬರೋಣ ನನಗೆ ಎಬ್ಬಿಸ್ಲಿಕ್ಕತ್ತಿದ್ರು, ಎಷ್ಟೊತ್ತಾಯ್ತು ಮಕ್ಕೊಂಡು ಅಂತ ಹೇಳಿ. ಸೊ ನಾ ಹೇಳಿದೆ ಸ್ವಲ್ಪ ಹೊತ್ತು ನಿಂದರು ಅಂತ ಹೇಳಿ, ಸ್ವಲ್ಪ ನಿದ್ದೆ ಆಗಲಿ ಅಂತ ಹೇಳತ್ತಿದ್ದೆ. ನಾನು ಟ್ರಾವೆಲ್ ಮಾಡಿದ್ದೆ ಅಲ್ರಿ ಸ್ವಲ್ಪ, ಅದಕ್ಕೆ ಫುಲ್ ಸುಸ್ತಾಗ್ಬಿಟ್ಟಿತ್ತು, ಮಲ್ಕೊಂಡ್ಬಿಟ್ಟಿದ್ದೆ. ಸೊ ಇಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಈ ವಿಡಿಯೋ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋಕೆ ನೆನಪು ಹಾರಬೇಡ್ರಿ.